ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ಹರಿಹರ ನಗರಸಭೆ ಕಚೇರಿ ಕಟ್ಟಡದ ನಿರ್ಮಾಣ ಕಾಮಗಾರಿಯ ದುರಂತ ಕಥೆ. ಹೌದು, ಮಾನ್ಯ ಹರಿಹರದ ಮಹಾಜನತೆಗೆ ಕಾಡುತ್ತಿರುವ ಹತ್ತಾರು ಸಮಸ್ಯೆಗಳ ಪೈಕಿ ಹರಿಹರ ನಗರಸಭೆಯ ಕಟ್ಟಡ ಕಾಮಗಾರಿ ಆಮೆಗತಿಯಲ್ಲಿ ನಡೆಯುತ್ತಿರುವ ಸಮಸ್ಯೆ ಪ್ರಮುಖವಾದದ್ದು. ಐದಾರು ದಶಕಗಳ ಹಿಂದೆ ನಿರ್ಮಿಸಿದ್ದ ಕಚೇರಿ ಕಟ್ಟಡ ಈಗಿನ ಕಾರ್ಯ ಒತ್ತಡಕ್ಕೆ ಹಿಡಿದಾಗಿ ಇದೆ ಎಂದು 3 ವರ್ಷಗಳ ಹಿಂದೆ ತೆರವುಗೊಳಿಸಲಾಯಿತು. ನಗರಸಭೆಗೆ ಹೊಸ ಕಟ್ಟಡ ನಿರ್ಮಾಣ ಮಾಡಲೆಂದು ರಾಜ್ಯ ಸರ್ಕಾರದಿಂದ 3 ವರ್ಷಗಳ ಹಿಂದೆ 4 ಕೋಟಿ 20 ಲಕ್ಷ ರೂಪಾಯಿಗಳ ಅನುದಾನ ಬಿಡುಗಡೆ ಮಾಡಲಾಯಿತು. ಬೆಂಗಳೂರಿನ ಸಂಸ್ಥೆ ಕಟ್ಟಡ ನಿರ್ಮಾಣದ ಟೆಂಡರ್ ಪಡೆಯಿತು. 3 ವರ್ಷಗಳ ಹಿಂದೆ ಹಳೆ ಕಟ್ಟಡ ತೆರವುಗೊಳಿಸಿದ ಸ್ಥಳದಲ್ಲಿ ಹೊಸ ಕಟ್ಟಡ ನಿರ್ಮಾಣಕ್ಕಾಗಿ ಗುಂಡಿಗಳನ್ನ ತೋಡಲಾಯಿತು. ಹಾಗೆ ಕೂಡಿದ ಗುಂಡಿಗಳು 7-8 ತಿಂಗಳು ಹಾಗೇ ಬಿಡಲಾಯಿತು. ಆಗಿನ ಮಳೆಗಾಲದಲ್ಲಿ ನೀರು ಗುಂಡಿಗಳಲ್ಲಿ ತುಂಬಿಕೊಂಡಿತು. ಎಲ್ಲರ ಆಕ್ರೋಶ ವ್ಯಕ್ತಪಡಿಸಿದ ನಂತರ ಆ ಗುಂಡಿಗಳಲ್ಲಿ ಬೆಲ್ಲದ ನಿರ್ಮಾಣ ಕಾರ್ಯಕ್ರಮ ಆರಂಭವಾಯಿತು. ಪಿಲ್ಲರ್ಗಳ ನಿರ್ಮಾಣ ಮಾಡಿ ಮತ್ತು 6 ತಿಂಗಳ ಹಾಗೆಯೇ ಬಿಡಲಾಯಿತು. ಮತ್ತೆ ಜನರ ಆಕ್ರೋಶ ವ್ಯಕ್ತವಾದ ಹಿನ್ನೆಲೆಯಲ್ಲಿ ಗೋಡೆಗಳನ್ನು ನಿರ್ಮಿಸಿ RCC ಹಾಕಲು ಸೆಂಟ್ರಿಂಗ್ ಹಾಕಿ ಮತ್ತೆ 7-8 ತಿಂಗಳು ಟೆಂಡರ್ದಾರ ನಾಪತ್ತೆಯಾದನು. ಮತ್ತೆ ಜನರ ಆಕ್ರೋಶ ವ್ಯಕ್ತವಾದಾಗ 2 ತಿಂಗಳ ಹಿಂದೆ RCC ಅಳವಡಿಸಲಾಯಿತು. ಯಥಾ ಪ್ರಕಾರ ಟೆಂಡರ್ದಾರ ಮತ್ತೆ ನಾಪತ್ತೆಯಾಗಿದ್ದಾನೆ. ಕಳೆದ 3 ವರ್ಷಗಳಿಂದ ನಗರಸಭೆ ಕಚೇರಿಯನ್ನು ಆರೋಗ್ಯ ಮತ್ತು ಇಂಜಿನಿಯರಿಂಗ್ ಶಾಖೆಯಲ್ಲಿ ಇರುವ ಕಿರಿದಾದ ಕಟ್ಟಡದಲ್ಲೇ ಸ್ಥಳಾಂತರಿಸಿ ಅಲ್ಲಿಯೇ ನಗರಸಭೆಯ ಕಾರ್ಯಕಲಾಪಗಳನ್ನು ನಿರ್ವಹಿಸಲಾಗುತ್ತಿದೆ. ಓಕೆ, ಸರಿಯಾದ ಕಟ್ಟಡದ ನಗರಸಭೆ ದಾಖಲೆಗಳು ಇಡಲು, ಸಿಬ್ಬಂದಿಗಳು ಕುಳಿತುಕೊಳ್ಳಲು, ಕಚೇರಿಗೆ ಆಗಮಿಸುವ ಸಾರ್ವಜನಿಕರು ನಿಲ್ಲಲು ಸೂಕ್ತವಾದ ಸ್ಥಳಾವಕಾಶ ಇಲ್ಲದೆ ನಗರಸಭೆ ಎಂಬುದು ಹರಿಹರದ ನಾಗರಿಕರ ಪಾಲಿಗೆ ನರಕಸಭೆಯಾಗಿ ಮಾರ್ಪಟ್ಟಿದೆ. ಸರ್ಕಾರವು ಅಗತ್ಯವಾದ ಅನುದಾನವನ್ನು ಬಿಡುಗಡೆ ಮಾಡಿದ್ದರೂ 12 ತಿಂಗಳಲ್ಲಿ ಕಟ್ಟಬೇಕಾದ ಕಟ್ಟಡ 36 ತಿಂಗಳಾದರೂ ಕಟ್ಟಡ ನಿರ್ಲಕ್ಷ್ಯ ವಹಿಸುವ ಟೆಂಡರ್ದಾರರಿಗೆ ಲಂಗು ಲಗಾಮು ಹಾಕುವವರೇ ಇಲ್ಲದಂತಾಗಿದೆ. ಟೆಂಡರ್ದಾರನ ವರ್ತನೆಯನ್ನು ನೋಡಿದರೆ ನಗರಸಭೆ ಕಟ್ಟಡವನ್ನು ತನ್ನ ಜೇಬಿನ ಹಣದಿಂದ ದಾನದ ರೂಪದಲ್ಲಿ ಮಾಡುತ್ತಿದ್ದಾನೆ ಎಂಬ ಭಾವನೆಯನ್ನು ವ್ಯಕ್ತ ಮಾಡುತ್ತಿದ್ದಾನೆ. ಒಂದೆರಡು ನೋಟಿಸ್ಗಳನ್ನು ನೀಡಿ ಅಧಿಕಾರಿಗಳು ಕೈಚೆಲ್ಲಿ ಕುಳಿತರೆ ಜನಪ್ರತಿನಿಧಿಗಳು ತಮ್ಮ ಪಾಡಿಗೆ ತಾವಿದ್ದಾರೆ. ಬಿ ಖಾತಾ ಮತ್ತು ಇತರ ಪ್ರಮಾಣ ಪತ್ರಗಳನ್ನು ಪಡೆಯಲು ಹರಸಾಹಸ ಪಡುತ್ತಿರುವ ಹರಿಹರದ ನಾಗರಿಕರಿಗೆ ಇನ್ನು ಆ ದೇವರೇ ಕಾಪಾಡಬೇಕಾಗಿದೆ. ವರದಿ ಸೈಯದ್ ಇರ್ಫಾನ್, Satya Suddi News Kannada, Harihara.